ಹಲೋ, ನಮಸ್ಕಾರ. Welcome back to BinDas Lokha in Kannada YouTube channel. ಇದು ಟ್ಯೂಸ್ಡೇ ಮಾರ್ನಿಂಗ್ ವ್ಲಾಗು, ಮಂಗಳವಾರದ ಬೆಳಗ್ಗೆ ವ್ಲಾಗು. ನಾನು ಆಲ್ಮೋಸ್ಟ್ ಒಂದು 6:30ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಕಿಚನ್ಗೆ ಬಂದೆ, ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ನಾನು ಆದಷ್ಟು ಅಲಾರಾಮ್ನ 6, 5:45 ಹಂಗೆ ಕೊಟ್ಟಿರ್ತೀನಿ, ಬಟ್ ಎದ್ದೊಳೋದು ಲೇಟ್ ಆಗಿಬಿಡುತ್ತೆ. ನನ್ನ ಹಸ್ಬೆಂಡ್ ಆಲ್ರೆಡಿ ಎದ್ದು ನೀರನ್ನೆಲ್ಲ ಬಿಸಿ ಮಾಡಿದರು. ನಮ್ಮನೇಲಿ ಫಸ್ಟ್ ನಾವು ಎದ್ದಿದ ತಕ್ಷಣ ಮಾಡೋದು ಕೆಟಲಲ್ಲಿ ನೀರನ್ನ ಬಿಸಿ ಮಾಡ್ತೀವಿ, ಬಿಸಿನೀರನ್ನ ಕುಡಿಯೋಕ್ಕೆ. ಅದಾದಮೇಲೆ ನನ್ನ ಹಾಲನ್ನ ಬಿಸಿಗಿಕ್ತೆ. ನನ್ನ ಹಸ್ಬೆಂಡ್ ಟೈಮ್ ಇದ್ದರೆ ಬಿಸಿಗಿಕ್ತಾರೆ, ಬಟ್ ನಾನು ಎದ್ದಿದ್ನಲ್ಲ ಹಾಲನ್ನ ಬಿಸಿಗಿಕ್ತೆ ನನಗೆ, ನನ್ನ ಹಸ್ಬೆಂಡ್ಗೆ. ನನ್ನ ಮಗಂಗೇನು ನಾವು ಹಾಲು ಕೊಡಲ್ಲ, ರಾಗಿ ಸರಿ ಜೊತೆನೇ ಹಾಲು ಹಾಕ್ಬಿಟ್ಟು ಮಾಡಿಬಿಡ್ತೀವಿ. ಯಾಕಂದರೆ ಅವ್ನು ಸರಿ ಸಪ್ರೇಟ್ ಹಾಲು ಸಪ್ರೇಟ್ ತಿನ್ನಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ಹಾಲನ್ನ ಬಿಸಿಗೆ ಇಕ್ಬಿಟ್ಟು ನಾನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ನನಗಿದು ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನಾರ್ಮಲ್ ಉಪ್ಪಿಟ್ಟು ರವೆ ಇರುತ್ತಲ್ಲ, ಅದನ್ನು ನೀರಲ್ಲಿ ಒಂದು 15 ನಿಮಿಷ ನೆನೆಸಿದ್ರೆ ಸಾಕು. 15ರಿಂದ 20 ನಿಮಿಷ ನೆನೆಸ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ದೋಸೆ ಥರ ಬಿಟ್ಕೊಂಡ್ರೆ ರವಾ ದೋಸೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಸೊ ಅಷ್ಟರಲ್ಲಿ ರವಾ ನೆನೆಸ್ಕೊಂಡ್ರೆ ಆಮೇಲೆ ರವಾ ದೋಸೆ ಅಥವಾ ರೊಟ್ಟಿ ನೀವೇನಾದರೂ ಅನ್ಕೋಬೋದು, ಅದನ್ನು ಹಾಕ್ಕೊಳಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ನಾನು ಫಸ್ಟು ನೆನೆಸ್ಬಿಟ್ಟು ಕಲಿಸ್ಬಿಟ್ಟು ಇಕ್ಬಿಟ್ಟೆ. ಸ್ಪೂನಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ನೀವು ದೋಸೆ ಹೇಗೆ ಹಾಕ್ಕೋತೀರೋ ಅದನ್ನು ಹಾಕ್ಬೋದು. ನನಗಿದು ತುಂಬ ಇಷ್ಟ ಆಗುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ತುಂಬ ಲೋ ಫ್ಲೇಮಲ್ಲಿ ನೀವು ಟೈಮ್ ಇದ್ದು ಮಾಡಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ.
ನಾನು ಹಿಟ್ಟನ್ನ ನೆನ್ಸಿಕ್ ಆದಮೇಲೆ ನಾನು ಬೇರೆದು ರೆಡಿ ಮಾಡ್ಕೊತಾ ಇದ್ದೀನಿ.
ಬಾದಾಮನ್ನ ಬಿಡಿಸ್ಬಿಡೋಣ ಅಂತ ಬಿಡಿಸ್ತಾ ಇದ್ದೀನಿ. ನಾನು ಹಿಂದಿನ ದಿವಸ ನೈಟೇ ಒಂದು 10ರಿಂದ 12 ನೆನ್ಸಿಕ್ಬಿಡ್ತೀನಿ ನನಗೆ, ನನ್ನ ಹಸ್ಬೆಂಡ್ಗೆ. ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಒಂದು ಗ್ಲಾಸ್ ನೀರು ಕುಡಿತೀವಿ. ಅಂದರೆ ಚಿಯಾ ಸೀಡ್ಸ್ನ ನೆನೆಸಿರ್ತೀನಲ್ಲ, ಅದ್ರ ಜೊತೆ ಒಂದು ಗ್ಲಾಸ್ ನೀರನ್ನ ಕುಡಿದ್ಮೇಲೆ ಬಾದಾಮ್ ತಿಂತೀವಿ. ಅದಾದಮೇಲೆ ಒಂದು 30 to 40 minutes ಆದಮೇಲೆ ಒಂದು ಗ್ಲಾಸ್ ಹಾಲು ಕುಡಿತೀವಿ. ಸೊ ಫಸ್ಟು ಬಾದಾಮನ್ನ ಬಿಡಿಸ್ಬಿಟ್ಟು ಇಕ್ತೆ, ನನ್ನ ಹಸ್ಬೆಂಡ್ಗೂ ಕೊಟ್ಟೆ. ಅದಾದಮೇಲೆ ಒಂದು ಗ್ಲಾಸ್ ನೀರು ಕುಡಿಯೋಣ, ಚಿಯಾ ಸೀಡ್ಸ್ ನೀರು ಅಂತಾನು ನಾನು ಇಕ್ತೆ. ಅದೆಲ್ಲ ಆದಮೇಲೆ ಹಾಲನ್ನ ಬಿಸಿ ಮಾಡಿಬಿಟ್ಟು ನನ್ನ ಹಸ್ಬೆಂಡ್ಗೆ ಕೊಟ್ಟೆ. ನಾನು ಇವಾಗ ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬದನೆಕಾಯಿ ಎಲ್ಲ ನಾನು ಮೊದಲೇ ಕಟ್ ಮಾಡಿ ಇಕ್ಕೊಂಬಿಟ್ಟಿದ್ದೆ, ಚೆನ್ನಾಗಿ ತೊಳೆದು ಬದನೆಕಾಯಿನ ಸ್ವಲ್ಪ ಉಪ್ಪಲ್ಲಿ ಹಾಕಿಬಿಟ್ಟು ತೊಳೆದೆ. ಫಸ್ಟ್ ಏನು ಮಾಡಿದೆ ನಾನು, ಇದು ನಾನು ಯೂಟ್ಯೂಬ್ ಅಲ್ಲಿ ಇಲ್ಲಿ ನೋಡಿಕೊಂಡೆ ಕಲ್ತಿರೋದು, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೂ ಯಾರಿಗಾದ್ರೂ ಇಷ್ಟ ಇದ್ದರೆ ಮಾಡ್ಬೋದು. ಫಸ್ಟು ನಾನು ಎಣ್ಣೆ ಹಾಕಿಬಿಟ್ಟು, ಎಣ್ಗಾಯಿ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಸಾಸಿವೆ ಹಾಕಿ ಬದನೆಕಾಯಿ ಹಾಕಿಬಿಟ್ಟು ನಾನು ಕರಿಬೇವು ಮತ್ತು ಒಂದು ಸ್ವಲ್ಪ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದೆ. ತುಂಬ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹೈ ಫ್ಲೇಮ್ ಆದರೂ ಬದನೆಕಾಯಿ ಸೀದೋಂಗಾಗ್ಬಿಡುತ್ತೆ. ಅದಾದಮೇಲೆ ನಾನು ಮಸಾಲೆ ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ನಾನಿಲ್ಲಿ ಯಾವುದೇ ರೀತಿ ಫ್ರೈ ಮಾಡಿ ಮಸಾಲೆ ಹಾಕ್ಕೊತಲ್ಲ, ಹಸಿ ಮಸಾಲನ್ನೇ ಹಾಕ್ಕೊತೀನಿ. ಇದಕ್ಕೆ ಕಡಲೆ ಬೀಜನೂ ಹುರಿದೆಲ್ಲ ಹಾಕ್ಕೊತಾರೆ, ಬಟ್ ನನಗೆ ಬೆಳಗ್ಗೆ ಟೈಮ್ ಆಗಲ್ಲ. ಸೊ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡೋದನ್ನ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನ ಇಲ್ಲಾಂದ್ರೂ ನೀವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಒಂದು 8ರಿಂದ 10 ನಿಮಿಷ ಫ್ರೈ ಮಾಡ್ಕೊಬೇಕು. ಅದು ಚೆನ್ನಾಗಿ ಫ್ರೈ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ.
ಆಮೇಲೆ ನೀವು ಒಂದು 2-3 ನಿಮಿಷಕ್ಕೊಂದ್ಸತಿ ಕೈ ಆಡಿಸ್ಕೊತಾ ಇರಿ ಫ್ರೈ ಆಗೋದು. ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿಕೊಂಡೆ. ಅದಾದಮೇಲೆ ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಈರುಳ್ಳಿ ಟೊಮೆಟೊ ಎರಡು ಒಂದೇ ಕ್ವಾಂಟಿಟಿನ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ನಾನು ಯಾವುದೇ ರೀತಿ ಧನಿಯಾ ಪೌಡರೇ ಆಗಲಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿಲ್ಲ. ನಮ್ಮ ಮನೇಲಿ ಸಾಂಬಾರು ಪೌಡರ್ ಯೂಸ್ ಮಾಡ್ತೀವಲ್ಲ, ವೆಜಿಟೇಬಲ್ ಸಾಂಬಾರು ಪೌಡರ್ಗೆ, ಆ ಸಾಂಬಾರು ಪೌಡರ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಂಡೆ. ಇಲ್ಲಿದಕ್ಕೆ ಶುಂಠಿ ಬೆಳ್ಳುಳ್ಳಿನ ಹಾಕೋಬೇಕಿತ್ತು. ನನಗೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ನಾನು ತಂದು ಇಟ್ಕೊಳ್ಳಲ್ಲ, ಪೇಸ್ಟೇ ಇಟ್ಕೊಂಬಿಟ್ಟಿರ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡೆ. ಇದಕ್ಕೊಂದು 6 ಐಟಮ್ ಹಾಕಿದ್ರೆ ಸಾಕು. ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ತುರಿ, ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ. ಅದಾದಮೇಲೆ ನಾನು ಇದನ್ನು ಫೈನ್ ಪೇಸ್ಟ್ ಸಾಂಬಾರು ಪೌಡರ್ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡಿಕೊಂಡೆ. ನಾನು ಬ್ಲೆಂಡರ್ ಮಸಾಲೆ ರುಬ್ಬಕ್ಕೆಲ್ಲ ಯೂಸ್ ಮಾಡಲ್ಲ. ಬ್ಲೆಂಡರ್ ಬರೀ ಏನಾದರೂ ನಾನು ಸ್ಮೂತಿ, ಜ್ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಈ ಥರ ಮಸಾಲೆ ಐಟಮ್ಸ್ ಎಲ್ಲ ಮಾಡಬೇಕಾದ್ರೆ ನಾನು ಮಿಕ್ಸಿನೇ ಯೂಸ್ ಮಾಡ್ತೀನಿ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೂ ಮಾಡೋಕ್ಕೆ. ಸೊ ಅದರಷ್ಟರಲ್ಲಿ ಒಂದು 8ರಿಂದ 10 ನಿಮಿಷ ಆಗಿತ್ತು. ನೋಡ್ಬೋದು ಇಲ್ಲಿ ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಅದಾದಮೇಲೆ ನಾನಿಲ್ಲಿ ಮಸಾಲೆನ ಹಾಕ್ಕೊತೀನಿ. ಮಸಾಲೆ ಹಾಕ್ಕೊಂಡ್ಮೇಲೆ ನಾನು ಒಂದು 8ರಿಂದ 10 ನಿಮಿಷ ಫ್ರೈ ಮಾಡ್ಕೊತೀನಿ. ಯಾಕಂದರೆ ನಾನು ಎಲ್ಲ ಹಸಿ ಮಸಾಲೆನೇ ಅಲ್ವಾ ರುಬ್ಕೊಂಡಿರೋದು. ಸೊ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಅಂದ್ಬಿಟ್ಟು. ನಿಮಗೆ ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ರುಬ್ಕೊಂಡು ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂದರೆ ಈ ಥರ ಸಿಂಪಲಾಗಿ ಮಾಡ್ಕೊಬೋದು. ಕೆಲವರು ಕಡಲೆ ಬೀಜ ಹುರಿದೆಲ್ಲ ಮಾಡ್ತಾರೆ, ಆ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ನಂಗೆ ಟೈಮ್ ಇರಲಿಲ್ಲ. ಸೊ ಅದಕ್ಕೆ ಸಿಂಪಲ್ ಆ್ಯಂಡ್ ಈಸಿಯಾಗಿ ನೋಡ್ಕೊಂಡು ಈ ಥರ ಮಾಡ್ತಾಯಿದ್ದೀನಿ. ನಮ್ಮಮ್ಮನೂ ಇದೇ ಥರ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಹಾಕಿದ್ಮೇಲೆ ನಾನು ಒಂದು 4 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡೆ, ಲಿಡ್ನು ಕ್ಲೋಸ್ ಮಾಡಿಬಿಟ್ಟೆ. ಅದಾದಮೇಲೆ ನಾನು ಇದಕ್ಕೆ ನೀರನ್ನ ಹಾಕ್ಕೊತಾ ಇದ್ದೀನಿ. ಎಷ್ಟು ನೀರು ಬೇಕಾ ಅಷ್ಟು ನೀರು, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಅದು ಕುದಿ ಕುದಿ ಆಮೇಲೆ ಗಟ್ಟಿ ಆಗುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಒಂದು 7ರಿಂದ 8 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ನೀವು ಟ್ರೈ ಮಾಡ್ಬೋದು. ನಾನೇನು ಪ್ರೊಫೆಷ್ನಲ್ ಕುಕ್ ಅಲ್ಲ, ಬಟ್ ನಾನು ಏನೇ ಮಾಡಿದ್ರೂ ಚೆನ್ನಾಗಿ ಮಾಡ್ತೀನಿ. ಸೊ ನೀವು ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೋದು. ಅದಾದಮೇಲೆ ನಾನಿಲ್ಲಿ ಸರಿ ಮಾಡ್ಕೊಂಡು ಮಾಡ್ಕೊಂಡು ಹಾಲನ್ನ ಕುಡಿತಾ ಇದ್ದೀನಿ. ಸೊ ವಿಡಿಯೋ ಮಾಡಿಕೊಂಡು ಸ್ವಲ್ಪ ಅಡುಗೆ ಮಾಡೋದೆಲ್ಲ ಲೇಟ್ ಆಗುತ್ತೆ, ಬಟ್ ಸ್ಟಿಲ್ ಎರಡೂ ಬ್ಯಾಲೆನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಆಮೇಲೆ ನಾನು ಹಂಗೆ ರೊಟ್ಟಿನೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ರೋಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದಕ್ಕೆ.
ಸೊ ನನಗೆ ರೆಡಿಯಾಗಿ ಬಂದಮೇಲೆ ಮಾಡೋಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನಿಲ್ಲಿ ರವೆ ರೊಟ್ಟಿನ ಹಾಕಿ ಹಾಕಿ ಹಾಟ್ ಬಾಕ್ಸಲ್ಲಿ ಇಟ್ಬಿಡ್ತೀನಿ ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮ ಅತ್ತೆಗೆ ಮತ್ತು ನನ್ನ ಬಾಕ್ಸ್ಗೂ. ನಂಗೆ ರವೆ ರೊಟ್ಟಿ ಇಷ್ಟ ಆಗುತ್ತೆ, ಬಾಕ್ಸ್ಗೂ ತೊಗೊಂಡೋಗ್ತೀನಿ. ನಂಗೆ ದೋಸೆ ಎಲ್ಲ ಮಾಡಿದ್ರೆ ಅಷ್ಟು ಬಾಕ್ಸಿಗೆ ತೊಗೊಂಡೋಗೋಕೆ ಇಷ್ಟ ಆಗಲ್ಲ, ಅನ್ನ ಸಾಂಬಾರು ಏನಾದರೂ ತೊಗೊಂಡೋಗ್ತೀನಿ. ಬಟ್ ರವೆ ರೊಟ್ಟಿ ಆಗಿರೋದ್ರಿಂದ ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಸ್ವಲ್ಪ ತವಾ ಕಾದ್ಮೇಲೆ ನೀವು ಲೋ ಫ್ಲೇಮಲ್ಲೇ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು
4ರಿಂದ 5 ನಿಮಿಷ ಬಿಟ್ಟರೆ.
ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಬಟ್ ನಂಗೆ ಅಷ್ಟು ಟೈಮ್ ಇರಲಿಲ್ಲ. ನಾನು ಹೈ ಫ್ಲೇಮಲ್ಲೇ ಬೇಗ ಬೇಗ ಮಾಡ್ಕೊಂಡು ಮಾಡ್ಕೊಂಡು ಹಾಟ್ ಬಾಕ್ಸಲ್ಲಿ ಇಟ್ಕೊತಾ ಇದ್ದೀನಿ. ಯಾರಾದರೂ ಟ್ರೈ ಮಾಡೋರು ಮಾಡ್ಬೋದು. ನೀವು ಉಪ್ಪಿಟ್ಟು ರವಾಲಿ ನೀರು ಮತ್ತು ಉಪ್ಪು ಹಾಕ್ಬಿಟ್ಟು ಒಂದು 10ರಿಂದ 15 ನಿಮಿಷ ಕಲಸಿದ್ರು ಆಗೋಯ್ತು. ಅದಾದಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. 1 ನಿಮಿಷ ಕ್ಲೋಸ್ ಮಾಡಿದ್ರೆ ಸಾಕು. ತುಂಬ ಹೈ ಫ್ಲೇಮಲ್ಲೂ ಇಟ್ಬಾರ್ದು, ಮೀಡಿಯಮ್ ಫ್ಲೇಮ್. ಬಟ್ ನಂಗೆ ಟೈಮ್ ಇರಲಿಲ್ಲ. ಅದಾದಮೇಲೆ ನಾನು ತೆಗ್ದು ತೆಗ್ದು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ. ಸೊ that ನಾನು ಬಾಕ್ಸ್ಗೆ ಹಾಕ್ಕೊಂಡು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗೋಷ್ಟ್ರಲ್ಲಿ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆಗೆ, ನನ್ನ ಹಸ್ಬೆಂಡ್ಗೆ ಎಲ್ಲ. ಆಮೇಲೆ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ, ನಾನು ಮಾಡ್ತಿರೋ ವೀಡಿಯೋಸ್ ಇಷ್ಟ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ that ನಾನು ವೀಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಸಿಗುತ್ತೆ. ಆಮೇಲೆ ನಾನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು, ಬಿಂದು ದಶರಥ್ ಗೌಡ. ನಾನು ಮಿನಿ ವ್ಲಾಗ್ಸ್ನ ಮಾಡ್ತೀನಿ, ಶಾರ್ಟ್ ವೀಡಿಯೋಸ್ನ. ಅದಾದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಾನು ಹಾಲು ಕುಡ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ರೆಡಿಯಾಗಿ ಬರೋಕ್ಕೆ ಹೋದೆ. ನಾನು ರೆಡಿಯಾಗಿ ಬರೋಷ್ಟ್ರಲ್ಲಿ ಯೂಶ್ವಲಿ ನನ್ನ ಮಗ ಕರೆಕ್ಟಾಗಿ ಎದ್ಬಿಟ್ಟಿರ್ತಾನೆ. ಅವನ್ನ ಎಬ್ರಿಸಿ ನಾನು ಫ್ರೆಶ್ ಅಪ್ ಮಾಡ್ತೀನಿ. ಅದಾದಮೇಲೆ ನನ್ನ ಹಸ್ಬೆಂಡ್ ಇಲ್ಲ ನಮ್ಮ ಅತ್ತೆ ಸರಿನ ತಿನ್ನಿಸಿ ಸ್ನಾನ ಮಾಡಿಸಿ ಸ್ಕೂಲ್ಗೆ ಕಳಿಸ್ತಾರೆ. ನನಗೆ ಟೈಮ್ ಇದ್ದರೆ ನಾನೇ ಮಾಡ್ತೀನಿ, ಬಟ್ ಒಂದೊಂದು ಸತಿ ಟೈಮ್ ಆಗಿಬಿಡುತ್ತೆ. ಅದಾದಮೇಲೆ ನಾನಿಲ್ಲಿ ಬಾಕ್ಸ್ನ ರೆಡಿ ಮಾಡ್ಕೊತಾ ಇದ್ದೀನಿ ನನಗೆ ಮತ್ತು ನನ್ನ ಮಗನಿಗೆ. ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನಾನು ಮನೇಲೇ ತಿನ್ಕೊಂಡು ಹೋದೆ. ನಂಗೆ ಟೈಮ್ ಇಲ್ಲ ಅಂತಂದರೆ ನಾನು ಬಾಕ್ಸ್ಗೆ ಹಾಕ್ಕೊಂಡು ಹೊರ್ಟೋಗ್ತೀನಿ ಆಫೀಸಲ್ಲಿ ತಿನ್ನೋಣ ಅಂತ ಅಂದ್ಬಿಟ್ಟು. ಬಟ್ ಟೈಮ್ ಇತ್ತು. ಸೊ ಅದಕ್ಕೆ ರವಾ ದೋಸೆ ಎಲ್ಲ ಬಿಸಿ ಬಿಸಿ ತಿಂದರೆ ಇದನ್ನ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಮನೇಲೇ ಬ್ರೇಕ್ಫಾಸ್ಟ್ನ ತಿಂದೋದೆ. ನನಗೆ ಎಣ್ಗಾಯಿ ತುಂಬಾ ಇಷ್ಟ ಆಗುತ್ತೆ, ಬದನೆಕಾಯಿ ಎಣ್ಗಾಯಿ. ನಾನು ನಮ್ಮಮ್ಮ ಮನೆಗೆ ಹೋದರೂ ನಮ್ಮಮ್ಮಂಗೆ ಹೇಳ್ತಾ ಇರ್ತೀನಿ, ಎಣ್ಗಾಯಿ ಮಾಡು ಎಣ್ಗಾಯಿ. ನಮ್ಮ ಅತ್ತೆಗೂ ಹೇಳ್ತಾ ಇರ್ತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ. ಬಟ್ ನನ್ನ ಹಸ್ಬೆಂಡ್ ಅಷ್ಟೊಂದು ಇಷ್ಟಪಡಲ್ಲ. ನನ್ನ ಹಸ್ಬೆಂಡ್ಗೆ ಬ್ರಿಂಜಲ್ ಬದನೆಕಾಯೇ ಅಷ್ಟು ಇಷ್ಟ ಆಗಲ್ಲ. ಸೊ ನಾನೆಲ್ಲ ರೆಡಿ ಮಾಡೋಷ್ಟ್ರಲ್ಲಿ ನನ್ನ ಹಸ್ಬೆಂಡು ಎದ್ದು ನನ್ನ ಮಗನಿಗೆ ನೀರು ಕುಡಿಸ್ತಾ ಇದ್ದಾರೆ. ನನ್ನ ಮಗಂಗೂ ಅಷ್ಟೇ, ಫಸ್ಟ್ ಎಬ್ರಿಸಿ ಅವ್ನು ಫ್ರೆಶ್ ಆಗಿದ ತಕ್ಷಣ ಸ್ವಲ್ಪ ನೀರು ಕುಡಿಸಿ ಅದಾದಮೇಲೆ ನಾವು ಸರಿ ತಿನ್ನಿಸೋದು. ನೋಡ್ಬೋದು ಬದನೆಕಾಯಿ ಎಣ್ಗಾಯಿ ಈ ಥರ ಇದೆ. ನಾನು ಮನೇಲೇ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ನಾನು ಬ್ರೇಕ್ಫಾಸ್ಟ್ ಮಾಡೋಷ್ಟ್ರಲ್ಲಿ ನನ್ನ ಹಸ್ಬೆಂಡು ತಿನ್ನಿಸ್ಬಿಟ್ಟಿದ್ರು ಸರಿ. ನಾನು ಮನೇಲಿದ್ದರೆ ಅವ್ನು ಸ್ವಲ್ಪ ಬೇಗ ಬೇಗನೆ ತಿಂದ್ಬಿಡ್ತಾನೆ, ಇಲ್ಲಾಂದರೆ ನಾನು ಹೊರ್ಗಡೆ ಕರ್ಕೊಂಡು ಹೋಗಲ್ಲ, ನೀನು ರೌಂಡ್ ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ರೆ. ಸೊ ನಾನು ಬ್ರೇಕ್ಫಾಸ್ಟ್ ಮಾಡೋಷ್ಟ್ರಲ್ಲಿ ನನ್ನ ಹಸ್ಬೆಂಡು ಅವನಿಗೆ ತಿನ್ನಿಸ್ಬಿಟ್ಟಿದ್ರು ಸರಿ.
ನಮ್ಮ ಅತ್ತೆ ದೇವಸ್ಥಾನಕ್ಕೆ ಹೋಗಿರ್ತಾರೆ, ಅವ್ನು ಸ್ಕೂಲ್ ಬಿಡೋ ಟೈಮ್ಗೆ ಕರೆಕ್ಟಾಗಿ ಬರ್ತಾರೆ, ಅವರೇ ಹೋಗಿ ಬಿಡ್ತಾರೆ. ಅಷ್ಟರಲ್ಲಿ ನಾನು ನನ್ನ ಹಸ್ಬೆಂಡು ರೆಡಿ ಮಾಡಿರ್ತೀವಿ. ನನಗಾದರೆ ಮಾಡ್ತೀನಿ, ಇಲ್ಲಾಂದರೆ ಮೋಸ್ಟ್ ಆಫ್ the time ನನ್ನ ಹಸ್ಬೆಂಡೇ ಮಾಡ್ತಾರೆ. ಆಮೇಲೆ ನಾನು ಆಫೀಸ್ಗೆ ಹೋಗಿ ಆಫೀಸಲ್ಲಿ ಕೆಲಸ ಎಲ್ಲ ಆದಮೇಲೆ ಲಂಚ್ ಟೈಮ್ಗೆ ನಾನು ಊಟಕ್ಕೆ ಅಂತ ಅಂದ್ಬಿಟ್ಟು ಸೇಮ್ ರವೆ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿನ ತೊಗೊಂಡೋಗಿದ್ದೆ. ನನ್ನ ಫ್ರೆಂಡು ರೈಸ್, ಸಾಂಬಾರು, ಚಪಾತಿ, ಪಲ್ಯ ತಂದಿದ್ದರು. ಅವ್ರು ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಪಲ್ಯ ತರ್ತಾರೆ, ಯಾಕಂದರೆ ಅವ್ರು ಕುಕ್ ಮಾಡೋದು ತುಂಬ ಚೆನ್ನಾಗಿ ಮಾಡ್ತಾರೆ ಅವ್ರ ಕುಕ್ಕು. ಅದಾದಮೇಲೆ ಆಫೀಸೆಲ್ಲ ಮುಗಿಸ್ಕೊಂಡು ನಾನು ವಾಪಸ್ ಮನೆಗೆ ಬರೋದು 7 o'clock ಆಗಿಬಿಡುತ್ತೆ. ಮನೆಗೆ ಬಂದು ಫ್ರೆಶ್ ಅಪ್ ಎಲ್ಲ ಆದಮೇಲೆ ನಾನು ಮನೆಗೆ ಬಂದಿದ ತಕ್ಷಣ ಏನಾದರೂ ತಿಂತೀನಿ, ಯಾಕಂದರೆ ಲಂಚ್ ಟೈಮ್ಗೂ ಮತ್ತು ನನ್ನ ಮನೆಗೆ ಬರೋಕ್ಕೂ ತುಂಬ ಗ್ಯಾಪ್ ಇರುತ್ತೆ, ನಂಗೆ ಹೊಟ್ಟೆ ಹಸ್ದಂಗೆ ಆಗ್ಬಿಟ್ಟಿರುತ್ತೆ. ಅದಾದಮೇಲೆ ನನ್ನ ಮಗಂಗೆ ಹೋಮ್ವರ್ಕ್ ಮಾಡಿಸಿ ಸ್ವಲ್ಪ ಓದಿಸಾದ್ಮೇಲೆ ವೀಡಿಯೋ ಎಡಿಟಿಂಗ್ ಏನಾದರೂ ಇದ್ದರೆ ಮಾಡ್ಕೊತೀನಿ. ಟೈಮ್ ಹೇಗೆ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಬೆಳಗ್ಗೆ ಹೇಗಾಗತ್ತೆ, ಸಂಜೆ ಏನಾಗತ್ತೆ ಅಂತ. ವೀಕೆಂಡ್ ಅಂತೂ ತುಂಬ ಬೇಗನೆ ಹೋಗ್ಬಿಡುತ್ತೆ. ಸೊ ಆದಷ್ಟು ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನಗೆ ನನ್ನ ಮೇನ್ ನನಗಿದೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕೆ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆನೇ support. Most of the time ನಮ್ಮ ಅತ್ತೆ ಇಲ್ಲದೆ ಇದ್ದಾಗೂ ನನ್ನ ಹಸ್ಬೆಂಡೇ ನನಗೆ ಜಾಸ್ತಿ ಸಪೋರ್ಟ್ ಮಾಡೋದು. ಸೊ ಅವರೆಲ್ಲಾದರೂ ಹೊರ್ಗಡೆ ಟ್ರಿಪ್ಸ್ ಏನಾದರೂ ಹೋಗಿದ್ರೆ. ಸೊ ಇದಾಗಿತ್ತು ಇವತ್ತಿನ ದಿನ ವ್ಲಾಗು. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿಗಂಟ ಬಾಯ್.